ವಿರೋಧ ಪಕ್ಷದ ನಾಯಕರು ಮತ್ತು ಬಿ ಜೆ ಪಿ ರಾಜ್ಯಾಧ್ಯಕ್ಷರು ಮೇಲ್ಗಡೆ ದುಡ್ಡು ಕೊಟ್ಟು ಇವತ್ತು ಅವ್ರ ಸ್ಥಾನವನ್ನು ಉಳಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? It's their party affair, why am I bothered and why are they bothered about us? ಈಗ ವೀರೇಂದ್ರ ಪಪ್ಪಿ ಅವ್ರ ಕಸ್ಟಡಿನಲ್ಲಿದ್ದಾರಲ್ರಿ, ಯಾರು ಕಸ್ಟಡಿನಲ್ಲಿದ್ದಾರೆ? ಇ ಡಿ. ಇ ಡಿ ಯಾರ ಕ ಯಾರ ಕೈಗೊಂಬೆ? ಸೆಂಟ್ರಲ್ಲು. ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಸರ್ದಾರ್ ಪಟೇಲ್ ಆದಮೇಲೆ ಅತ್ಯಂತ ಪವರ್ಫುಲ್ ಹೋಮ್ ಮಿನಿಸ್ಟರ್ ಯಾರು? ಅಮಿತ್ ಶಾ ಅವರಲ್ಲ. ಅಮಿತ್ ಶಾ ಅವರಿಂದ ದಾಖಲೆ ತರಿಸ್ರಿ, ಅಮಿತ್ ಶಾ ಅವರಿಂದ ದಾಖಲೆ ತರಿಸಿ, ತರಿಸ್ಬಿಟ್ಟು ಹಿಂಗೆ ಹೇಳಿ ಕಾಂಗ್ರೆಸ್ನವರೇ ಹಿಂಗಿದೆ ಅಂದ್ಬಿಟ್ಟು ಸುಮ್ಮನೆ ಮಾತಾಡೋ ಚಪ್ಪಳಕ್ಕೆ ಇವರು ಮಾತಾಡ್ತಾರೆ ಅಂದರೆ ನಾವೇನು ಉತ್ತರ ಕೊಡೋಕ್ಕಾಗಲ್ಲ ಅದಕ್ಕೆ.
ಸಿ ಎಂ ಡಿನ್ನರ್ ಮೀಟಿಂಗ್ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸರ್. ಕ್ಯಾಬಿನೆಟ್ ರೀಶಫಲ್ ಆಗೋ ಹಿನ್ನೆಲೆಯಲ್ಲಿ
ನೋಡಿ ಇವರೇ ಸಾವಿರ ಕರೆಸ್ತಾರೆ, ನಾಟಿ ಕೋಳಿ ತಿನ್ನಿಸ್ತಾರೆ, ಅದಕ್ಕೂ ನಿಮ್ಗೆ ಆಕ್ಷೇಪ ಇದ್ದರೆ ನಾನು ಏನು ಮಾಡ್ತಾರೆ?
ನಮ್ಮ ಆಕ್ಷೇಪ ಅಲ್ಲ ಸರ್, ಚರ್ಚೆ
ಹಿರಿಯ ಹಿರಿಯ
ಈಗ ನಮ್ಮ ಈಗ ಎಕ್ಸಾಂಪಲ್ಲು,
ಆಗ್ತಿದೆ ಅನ್ನೋದಷ್ಟೇ.
ಸಚಿವರನ್ನ ಹಿರಿಯ ಸಚಿವರಿಗೆ ಮಾಹಿತಿ ಕೊಡ್ತಾರೆ, ನಿಮ್ಮನ್ನ ಕೈ ಬಿಡ್ತೀವಿ ಅಂತ ಹೇಳಿ.
ಇಲ್ಲ ಒಂದು ನಿಮಿಷ, ಇಲ್ಲ ಒಂದು ನಿಮಿಷ, ಈಗ ಏನಾಗ್ತದೆ, ನಮ್ಮ ಕಡೆ ನಾಟಿ ಕೋಳಿ ಮಾಡೋದಿಲ್ಲ. ಸಿ ಎಮ್ ಸಾಹೇಬ್ರು ಕರೆದ್ರೆ ನಾವು ಹೋಗ್ಬಿಟ್ಟು ನಾವು ಅದು
ಸೋಮವಾರ ಕರೆದಿದ್ದಾರೆ
ಅಂದ್ರೆ
ಸವಿದ್ಬಿಟ್ಟು
ಅಲ್ಲ ಸರ್,
ಅಂದ್ರೆ ನಿಮಗೆ
ಬರ್ತೀವಿ.
ಸೋಮವಾರ ಕರೆದಿದ್ದಾರಲ್ಲ ಸರ್.
ಮೆನುನು ಬಂದಿದೆ ಸರ್?
ಹಾಂ, ಸೋಮ ನನಗೆ ಸೋಮವಾರ ಮಂಗಳವಾರ ಏನಿಲ್ಲ, ಮೇ ನನಗೆ ಗೊತ್ತಿಲ್ಲ, ನಂದು ನನ್ನ ಬಯಕೆ ಅದು.
ಸರ್ ಮೆನುನು ಬಂದಿದೆ ಸರ್ ಹಂಗಾದ್ರೆ?
ಈಗ ಅಲ್ಲಿ ಅವತ್ತು ನೀವು ಈಗ ನೀವು ಹೇಳ್ದಂಗೆ ಸೋಮವಾರ ಇದೆ ಅಂತ ನನಗೆ ಹೊಳಿಲಿಲ್ಲ.
ವಿಚಾರಗಳ ಮೆನುನು ಬಂದಿದೆ ಸರ್ ಹಂಗಾದ್ರೆ?
ಈಗ ಅದು ನಾನು ಹೇಳೋಕ್ಕಾಗ್ತದೆ ನನಗೆ ಇದೇ ಬೇಕು ಅದೇ ಬೇಕು ಅಂತ?
ಅಲ್ಲ ಸರ್, ವಿಚಾರಗಳ ಮೆನುನು ಬಂದಿದೆ ಹಂಗಾದ್ರೆ.
ನಾವು ಬರೇ ನಮ್ಮದು ವಿಶ್ಫುಲ್ ಥಿಂಕಿಂಗ್ ಅಷ್ಟೇ, ಕೊಟ್ಟರೆ ಅದನ್ನೇ ಸವ ಅದನ್ನೇ ತಿಂದು ಬರ್ತೀವಿ. ಇದ್ರ ಬರೀ ಮುದ್ದೆ ಸೊಪ್ಪಿನ ಸಾರು ತಿಂದ್ರೂ ಅದೇ ತಿಂದು ಬರ್ತೀವಿ. ಆಮೇಲೆ ನಮ್ಮ ಸಿ ಎಮ್ ಅವರು ಊಟಕ್ಕೂ ಕರಿಬಾರ್ದಂದರೆ ಹೆಂಗೆ?
ಅಲ್ಲ, ಊಟಕ್ಕೆ ಕರಿಬಾರ್ದು
ನಾಳೆ ಡಿ ಸಿ ಎಮ್ ಕರೀತಾರೆ, ಅದಕ್ಕೂ ಬೇಡ ಅಂತೀರಾ? ನಾನು ಕರಿತೀನಿ ನಮ್ಮ ಸಹೋದ್ಯೋಗಿಗೆ, ಅದಕ್ಕೂ ಬೇಡ ಅಂತೀರಾ?
ಸರ್.
ಸರ್, ನಾರ್ಮಲ್ ಆಗಿ ಸಿ ಎಂ ಬಜೆಟ್ ವೇಳೆ ಮತ್ತೆ ಸೆಷನ್ ವೇಳೆ ಕರೆದಿದ್ರೆ ಯಾರಿಗೂ ಏನು ಆಕ್ಷೇಪಣೆ ಇಲ್ಲ
ಈಗ ನಾನು ಹೇಳ ಏ ಇಲ್ಲ, ಡಿಸ್ಟ್ರಿಕ್ಟ್ ವೈಸ್ ಕರೆದಿದ್ರಲ್ಲ, ಅವಾಗೂ ನೀವು ಆಕ್ಷೇಪ ಪಟ್ರಿ.
ಸರ್, ನಮ್ದು ಆಕ್ಷೇಪ ಇಲ್ಲ ಸರ್,
ಸಾರಿ, ನಿಮ್ಮ ಸ್ನೇಹಿತರು ಬಿ ಜೆ ಪಿಯವರು. ಹಾಂ,
ನಮ್ಮ ಆಕ್ಷೇಪ ಅಲ್ಲ ನೀವು ಊಟ ಮಾಡೋದಕ್ಕೆ.
ಸರ್, ಈಗ ಕೆಲ ಹಿರಿಯ ಸಚಿವರುಗಳು ಒತ್ತಾಯ ಮಾಡ್ತಾ ಇದ್ದಾರೆ ಸರ್, High Command ಈ ಗೊಂದಲಕ್ಕೆ ತೆರೆ ಎಳಿಬೇಕು, ಮಧ್ಯಪ್ರವೇಶ ಮಾಡಬೇಕು ಅಂತ ಹೇಳಿ.
ಯಾಕಂದ್ರೆ ಹಾದಿ ಬೀದಿಯಲ್ಲಿ ಶಾಸಕರುಗಳು ಮಾತಾಡ್ತಿದ್ದಾರೆ, ಇದೆಲ್ಲದೂ ಕೂಡ ಆಡಳಿತದ ಮೇಲೆ ಎಫೆಕ್ಟ್
ಪರ್ಮೆ ಪವರ್ ಶೇರಿಂಗ್ ಬಗ್ಗೆ
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ನೀವು ಹೇಳ್ತಾ ಇರೋದು ನೀವು ಹೇಳ್ತಾ ಇರೋದೇ ನಾನು ಹೇಳ್ತಾ ಇರೋದಲ್ವ?
ಬೀಳುತ್ತೆ ಅಂತ.
ಹಾದಿ ಬೀದಿನಲ್ಲಿ ಮಾತಾಡಿದ್ರೆ ಅದಕ್ಕೆ ಮಾನ್ಯತೆ ಕೊಡೋದಿಲ್ಲ. ಮಾಧ್ಯಮ ಮುಂದೆ ಬಂದರೆ, ಮಾಧ್ಯಮ ಮುಂದೆ ಬಂದು ನಾನು ಮಾತಾಡಿದ್ರೆ ಅದಕ್ಕೆ ಮಾನ್ಯತೆ ಇಲ್ಲ.
sir. High command
high ಅದೇ High Command ಅವರೇ ಹೇಳಬೇಕಲ್ಲ. High Command ಯಾರು? ಖರ್ಗೆ ಸಾಹೇಬ್ರು ಹೇಳಬೇಕು, ರಾಹುಲ್ ಗಾಂಧಿಯವರು ಹೇಳಬೇಕು, ಸೋನಿಯಾ ಗಾಂಧಿಯವರು ಹೇಳಬೇಕು.
ಅವರು ಮೌನ ವಹಿಸಿದ್ದಾರೆ ಸರ್.
ಹಾಂ, ಈಗ ಅವರು ನಂತರ ಬಂದು ಹಿಂಗೆಲ್ಲ ಮಾತಾಡ್ಕೊಂಡು ಹೋದರೆ
ಖರ್ಗೆ ಅವರು ಈ ಪ್ರಶ್ನೆಗೆ ಉತ್ತರನೇ ಕೊಡ್ತಾ ಇಲ್ಲ.
ಸರ್, ಈಗ ಸಚ್ ಸಚಿವರುಗಳು ಹೇಳ್ತಾ ಇರುವಂತದ್ದು ಇದು ಆಡಳಿತದ ಮೇಲೆ effect ಆಗ್ತಿದೆ.
High Command ಯಾವಾಗ ಮಾತಾಡಬೇಕು ಅವಾಗ ಮಾತಾಡ್ತಾರೆ. ಡಸ್ not matter. ಯಾರು ಯಾವ ಸಚಿವರು ಹೇಳಿರೋದು ಗವರ್ನೆನ್ಸ್ ಮೇಲೆ ಇದೆ
ಸತೀಶ್ ಜಾರಕಿ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ,
ಪರಮೇಶ್ವರ್ ಹೇಳಿದ್ದಾರೆ.
ನೋಡಿ, ಅವ್ರೇನು ಹೇಳಿದ್ದಾರೆ, ಇವ್ರದೆಲ್ಲ ಇದು ಇದೆ, High Command ಉತ್ತರ ಕೊಡುತ್ತೆ ಅಂತ ಹೇಳ್ತಾರೆ.
ಪರಮೇಶ್ವರ್ ಆ ಮಾತಿಗೆ ಸಮ್ಮತಿ ಸೂಚಿಸಿದ್ದಾರೆ, ಮಧ್ಯಪ್ರವೇಶ ಮಾಡಿ. ಹಾ,
ಉತ್ತರ ಯಾವಾಗ ಕೊಡಬೇಕು, ಮಧ್ಯಪ್ರವೇಶ ಯಾವಾಗ ಮಾಡಬೇಕು ಮಾಡ್ತಾರೆ.
ಅಧಿಕಾರಿಗಳ ಮಾತು ಕೇಳ್ತಾ ಇಲ್ಲ, ಇದು ಎಫೆಕ್ಟ್
sir
ಯಾರು ಹೇಳಿದ್ದು?
ಆಗ್ತಾ ಇದೆ ಅನ್ನುವಂಥದ್ದು
ಇಲ್ಲ
sir
ಹೇಳಿದ್ದಾರೆ ಸರ್.
ಇಲ್ಲ ಇಲ್ಲ, ಅಧಿಕಾರಿಗಳು ಯಾಕೆ ಮಾತು ಕೇಳಲ್ಲ?
notice ಕೊಟ್ ಸರ್ ನೋಟಿಸ್ ಕೊಟ್ಟ ಮೇಲೂ ಕೂಡ ಮಾತಾಡಬೇಡಿ ಅಂದ್ಮೇಲೂ ಕೂಡ ನಿಮ್ ಶಾಸಕರು ಮಾತನಾಡ್ತಾ ಇದ್ದಾರೆ.
ಸರ್ಕಾರ ನಮ್ಮದೇ ಅಲ್ಲ.
ಸೊ High Command ಗೆ ಎಲ್ಲೋ ಒಂದು ಕಡೆ ಈ ವಿಚಾರವಾಗಿ ಅಲ್ಲ ಮತ್ತೆ ಮಾತಾಡ್ತಾ ಇದ್ದಾರೆ.
ಈಗ ಆಗಲೇ ನೋಟಿಸ್ ಕೊಟ್ಟು ಸಾಕಷ್ಟು ಜನರಿಗೆ ಇದು ಆಡ್ತಾರೆ. ಯಾರೇ ಅವ್ರಿಗೆ ಮತ್ತೆ ನೋಟಿಸ್ ಕೊಡ್ತಾರೆ.
ಇಕ್ಬಾಲ್ ಹುಸೇನ್ ಮತ್ತೆ ಕೊಪ್ಪಳದಲ್ಲಿ ರಿಪೀಟ್ ಮಾಡ್ಯಾವ್ರೆ ಸರ್, ರಾಯಚೂರಲ್ಲಿ.
ಯಾವಾಗ what ಈಗ ಏನಾಗ್ತದೆ, ಇಲ್ಲ ಗೌಡ್ರು ನೀವೇ ಬಂದು ಮೈಕ್ ನಮ್ಮ ಮುಂದೆ ಇಟ್ಟು ನೀವು ಕೇಳಿಸ್ತೀರ, ನಾವು ಏನು ಹೇಳೋದು? ನೀವು ನೀವು ಒಂದು ಒಂದು ಒಂದೆರಡು ದಿನ ನೀವೆಲ್ಲರೂ ಸುಮ್ಮನೆ ಆಗ್ಬಿಟ್ರೆ ಆಟೋಮೆಟಿಕ್ ಹಂಡ್ರೆಡ್ ಪರ್ಸೆಂಟ್
ಯಾರ್ ಯಾರು ಯಾರ್ದು ರಿಯಾಕ್ಟ್ ತಗೊಳೋದ್ ಬೇಡವಾ ಸರ್?
ಸರ್, ನಾವು ನಿಮ್ಮನ್ನು ಕೇಳ್ತಾ ಇದೀವಿ ಸರ್, ನೀವೇ ಹೇಳ್ತಿಲ್ವಲ್ಲ ಮತ್ತೆ.
ಇಲ್ಲ. ಆ್ಯಕ್ಷನ್ ಆ್ಯಕ್ಷನ್ ನಿಮ್ಮದು, ರಿಯಾಕ್ಷನ್ ನಮ್ಮದು ಆಗಿಬಿಟ್ಟಿದೆ.
ಸರ್, ನಾವು ನಿಮ್ಮನ್ನು ಕೇಳ್ತಿದೀವಿ, ನೀವು ಹೇಳ್ತಿಲ್ವಲ್ಲ, ಅವ್ರು
ಈಗ ನೀವೇ
ಅದಕ್ಕೆ ಹೇಳ್ತಾ ಇರೋದು,
ಯಾಕೆ
ಎಲ್ಲದು
ನೀವು
ಹೇಳ್ತಿದ್ದಾರೆ ಅಂತ. ಅವ್ರ
ಅವ್ರವ್ರಿಗೆ
ಕೇಳೋದು ನಿಲ್ಲಿಸಿ,
ಮನ್ಸಲ್ಲಿರೋದಲ್ವಾ?
ಬಿಟ್ಟಿದ್ದಲ್ಲ ಸರ್.
ಅಲ್ಲ ಸರ್,
ಕೇಳೋದು ನಿಲ್ಲಿಸಿ,
ಅವ್ರ
Priyank ಖರ್ಗೆ ಅವ್ರಿಗೂ ಈ
ಇದು ಎಲ್ಲ ಚರ್ಚೆ.
ಮನ್ಸಲ್ಲಿದ್ರೆ ಹೇಳ್ತಾರೆ
ಕ್ವಶನ್ ಕೇಳ್ತೀವಲ್ಲ ಸರ್, Priyank Kharge ಅವ್ರಿಗೂ ಈ ಕ್ವಶನ್ ಕೇಳ್ತೀವಲ್ಲ,
ಅದೇ High Command ಅಂತ ಹೇಳ್ತಾ ಇದ್ದೀನಲ್ಲ,
Priyank Kharge ಅವರು ವಿವೇಚನೆ ಇಟ್ಕೊಂಡು ಮಾತಾಡಿರ್ತಾರೆ ಸರ್.
ಅವ್ರಿಗೆ ಯಾಕೆ ಕೇಳಲ್ಲ ಸರ್ ಅವ್ರುಗಳು?
ಅವರು ಹೇಳ್ತಾರೆ ನೀವು ಕೇಳಕ್ಕೆ ರೆಡಿ ಇಲ್ಲ, ಹಿಂಗೆ ಹತ್ತು ಸರಿ ಸುತ್ತಿ ಬಳಸಿ ಭವಿಷ್ಯ ಕಾಲ ಭೂತಕಾಲದಲ್ಲೇ ಕೇಳ್ತಾರೆ.
ಸರ್ ಅವ್ರದೇ ತಲೆ ಅಲ್ಲ ಸರ್, ಅವರೇ ಆನ್ಸರ್ ಮಾಡ್ಬೇಕಲ್ಲ ಅಲ್ಟಿಮೇಟ್ಲಿ. Yes sir.
ನಿಮ್ಗಿಂತ ಹುಷಾರಿದಾರ? ನಾವೆಲ್ಲರೂ ನಿಮ್ಗಿಂತ ಹುಷಾರಿದ್ದೀವಾ? ವಿರೋಧ ಪಕ್ಷದ ನಾಯಕರು ಮತ್ತು ಬಿ ಜೆ ಪಿ ರಾಜ್ಯಾಧ್ಯಕ್ಷರು ಮೇಲ್ಗಡೆ ದುಡ್ಡು ಕೊಟ್ಟು ಇವತ್ತು ಅವ್ರ ಸ್ಥಾನವನ್ನು ಉಳಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? It's their party affair, why am I bothered and why are they bothered about us? ಈಗ ವೀರೇಂದ್ರ ಪಪ್ಪಿ ಅವ್ರ ಕಸ್ಟಡಿನಲ್ಲಿದ್ದಾರಲ್ರಿ, ಯಾರು ಕಸ್ಟಡಿನಲ್ಲಿದ್ದಾರೆ? E D. E D ಯಾರ ಕೈ ಯಾರ ಕೈಗೊಂಬೆ? ಸೆಂಟ್ರಲ್ಲು. ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಸರ್ದಾರ್ ಪಟೇಲ್ ಆದಮೇಲೆ ಅತ್ಯಂತ ಪವರ್ಫುಲ್ ಹೋಮ್ ಮಿನಿಸ್ಟರ್ ಯಾರು? ಅಮಿತ್ ಶಾ ಅವರಲ್ಲ. ಅಮಿತ್ ಶಾ ಅವರಿಂದ ದಾಖಲೆ ತರಿಸ್ರಿ, ಅಮಿತ್ ಶಾ ಅವರಿಂದ ದಾಖಲೆ ತರಿಸಿ, ತರಿಸ್ಬಿಟ್ಟು ಹಿಂಗೆ ಹೇಳಿ ಕಾಂಗ್ರೆಸ್ನವರೇ ಹಿಂಗಿದೆ ಅಂದ್ಬಿಟ್ಟು ಸುಮ್ಮನೆ ಮಾತಾಡೋ ಚಪ್ಪಳಕ್ಕೆ ಇವರು ಮಾತಾಡ್ತಾರೆ ಅಂದರೆ ನಾವೇನು ಉತ್ತರ ಕೊಡೋಕ್ಕಾಗಲ್ಲ ಅದಕ್ಕೆ.
Sir, C M Dinner meeting ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸರ್.
sir.
ಕ್ಯಾಬಿನೆಟ್ ರೀಶಫಲ್ ಆಗೋ ಹಿನ್ನೆಲೆಯಲ್ಲಿ
ನೋಡಿ ಇವರೇ ಸಾಹೇಬ್ರು ಕರೆಸ್ತಾರೆ, ನಾಟಿ ಕೋಳಿ ತಿನ್ನಿಸ್ತಾರೆ, ಅದಕ್ಕೂ ನಿಮ್ಗೆ ಆಕ್ಷೇಪ ಇದ್ದರೆ ನಾನು ಏನು ಮಾಡ್ತಾರೆ?
ನಮ್ಮ ಆಕ್ಷೇಪ ಅಲ್ಲ ಸರ್, ಚರ್ಚೆ
ಹಿರಿಯ ಹಿರಿಯ
ಈಗ ನಮ್ಮ ಈಗ ಎಕ್ಸಾಂಪಲ್ಲು
ಆಗ್ತಿದೆ ಅನ್ನೋದಷ್ಟೇ.
ಸಚಿವರನ್ನ ಹಿರಿಯ ಸಚಿವರಿಗೆ ಮಾಹಿತಿ ಕೊಡ್ತಾರೆ, ನಿಮ್ಮನ್ನ ಕೈ ಬಿಡ್ತೀವಿ ಅಂತ ಹೇಳಿ.
ಇಲ್ಲ, ಒಂದು ನಿಮಿಷ ಇಲ್ಲ ಒಂದು ನಿಮಿಷ ಈಗ ಏನಾಗ್ತದೆ, ನಮ್ಮ ಕಡೆ ನಾಟಿ ಕೋಳಿ ಮಾಡೋದಿಲ್ಲ. ಸಿ ಎಮ್ ಸಾಹೇಬ್ರು ಕರೆದ್ರೆ ನಾವು ಹೋಗ್ಬಿಟ್ಟು ನಾವು ಅದು
ಸೋಮವಾರ ಕರೆದಿದ್ದಾರೆ
ಅಂದ್ರೆ
ಸವಿದ್ಬಿಟ್ಟು
ಅಲ್ಲ ಸರ್,
ಅಂದ್ರೆ ನಿಮಗೆ
ಬರ್ತೀವಿ.
ಸೋಮವಾರ ಕರೆದಿದ್ದಾರಲ್ಲ ಸರ್.
ಮೆನುನು ಬಂದಿದೆ ಸರ್?
ಹಾಂ, ಸೋಮ ನನಗೆ ಸೋಮವಾರ ಮಂಗಳವಾರ ಏನಿಲ್ಲ, ಮೇ ನನಗೆ ಗೊತ್ತಿಲ್ಲ, ನಂದು ನನ್ನ ಬಯಕೆ ಅದು.
ಸರ್ ಮೆನುನು ಬಂದಿದೆ ಸರ್ ಹಂಗಾದ್ರೆ?
ಈಗ ಅಲ್ಲಿ ಅವತ್ತು ನೀವು ಈಗ ನೀವು ಹೇಳ್ದಂಗೆ ಸೋಮವಾರ ಇದೆ ಅಂತ ನನಗೆ ಉಳಿಲಿಲ್ಲ.
ವಿಚಾರಗಳ ಮೆನುನು ಬಂದಿದೆ ಸರ್ ಹಂಗಾದ್ರೆ?
ಈಗ ಅದು ನಾನು ಹೇಳೋಕ್ಕಾಗ್ತದೆ ನನಗೆ ಇದೇ ಬೇಕು ಅದೇ ಬೇಕು ಅಂತ?
ಅಲ್ಲ ಸರ್, ವಿಚಾರಗಳ ಮೆನುನು ಬಂದಿದೆ ಹಂಗಾದ್ರೆ.
ನಾವು ಬರೇ ನಮ್ಮದು ವಿಶ್ಫುಲ್ ಥಿಂಕಿಂಗ್ ಅಷ್ಟೇ, ಕೊಟ್ಟರೆ ಅದನ್ನೇ ಸವ್ ಅದನ್ನೇ ತಿಂದು ಬರ್ತೀವಿ. ಇದ್ರ ಬರೀ ಮುದ್ದೆ ಸೊಪ್ಪಿನ ಸಾರು ತಿಂದ್ರೂ ಅದೇ ತಿಂದು ಬರ್ತೀವಿ. ಆಮೇಲೆ ನಮ್ಮ ಸಿ ಎಮ್ ಅವರು ಊಟಕ್ಕೂ ಕರಿಬಾರ್ದಂದರೆ ಹೆಂಗೆ?
ಅಲ್ಲ, ಊಟಕ್ಕೆ ಕರಿಬಾರ್ದು
ನಾಳೆ ಡಿ ಸಿ ಎಮ್ ಕರೀತಾರೆ, ಅದಕ್ಕೂ ಬೇಡ ಅಂತೀರಾ? ನಾನು ಕರಿತೀನಿ ನಮ್ಮ ಸಹೋದ್ಯೋಗಿಗೆ, ಅದಕ್ಕೂ ಬೇಡ ಅಂತೀರಾ?
ಸ್ವಲ್ಪ
ಸರ್, ನಾರ್ಮಲ್ ಆಗಿ ಸಿ ಎಂ ಬಜೆಟ್ ವೇಳೆ ಮತ್ತೆ ಸೆಷನ್ ವೇಳೆ ಕರೆದಿದ್ರೆ ಯಾರಿಗೂ ಏನು ಆಕ್ಷೇಪಣೆ ಇಲ್ಲ
ಈಗ ನಾನು ಹೇಳ ಏ ಇಲ್ಲ, ಡಿಸ್ಟ್ರಿಕ್ಟ್ ವೈಸ್ ಕರೆದಿದ್ರಲ್ಲ, ಅವಾಗೂ ನೀವು ಆಕ್ಷೇಪ ಪಟ್ರಿ.
ಸರ್, ನಮ್ದು ಆಕ್ಷೇಪ ಇಲ್ಲ ಸರ್,
ಸಾರಿ, ನಿಮ್ಮ ಸ್ನೇಹಿತರು ಬಿ ಜೆ ಪಿಯವರು. ಹಾಂ,
ನಮ್ಮ ಆಕ್ಷೇಪ ಅಲ್ಲ ನೀವು ಊಟ ಮಾಡೋದಕ್ಕೆ.
ಸರ್, ಈಗ ಕೆಲ ಹಿರಿಯ ಸಚಿವರುಗಳು ಒತ್ತಾಯ ಮಾಡ್ತಾ ಇದ್ದಾರೆ ಸರ್, High Command ಈ ಗೊಂದಲಕ್ಕೆ ತೆರೆ ಎಳಿಬೇಕು, ಮಧ್ಯಪ್ರವೇಶ ಮಾಡಬೇಕು ಅಂತ ಹೇಳಿ.
ಯಾಕಂದ್ರೆ ಹಾದಿ ಬೀದಿಯಲ್ಲಿ ಶಾಸಕರುಗಳು ಮಾತಾಡ್ತಿದ್ದಾರೆ, ಇದೆಲ್ಲದೂ ಕೂಡ ಆಡಳಿತದ ಮೇಲೆ ಎಫೆಕ್ಟ್
ಪರ್ಮೆ ಪವರ್ ಶೇರಿಂಗ್ ಬಗ್ಗೆ
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ನೀವು ಹೇಳ್ತಾ ಇರೋದು ನೀವು ಹೇಳ್ತಾ ಇರೋದೇ ನಾನು ಹೇಳ್ತಾ ಇರೋದಲ್ವ?
ಬೀಳುತ್ತೆ ಅಂತ.
ಹಾದಿ ಬೀದಿನಲ್ಲಿ ಮಾತಾಡಿದ್ರೆ ಅದಕ್ಕೆ ಮಾನ್ಯತೆ ಕೊಡೋದಿಲ್ಲ. ಮಾಧ್ಯಮ ಮುಂದೆ ಬಂದರೆ ಮಾಧ್ಯಮ ಮುಂದೆ ಬಂದು ನಾನು ಮಾತಾಡಿದ್ರೆ ಅದಕ್ಕೆ ಮಾನ್ಯತೆ ಇಲ್ಲ.
ಸರ್. High command
ಹೈ ಅದೇ High Command ಅವರೇ ಹೇಳಬೇಕಲ್ಲ. High Command ಯಾರು? ಖರ್ಗೆ ಸಾಹೇಬ್ರು ಹೇಳಬೇಕು, ರಾಹುಲ್ ಗಾಂಧಿ ಅವ್ರು ಹೇಳಬೇಕು, ಸೋನಿಯಾ ಗಾಂಧಿ ಅವರು ಹೇಳಬೇಕು.
ಅವರು ಮೌನ ವಹಿಸಿದಾರಲ್ಲ ಸರ್ ಖರ್ಗೆ ಅವರು ಈ ಪ್ರಶ್ನೆಗೆ ಉತ್ತರನೇ ಕೊಡ್ತಾ ಇಲ್ಲ.
ಹಾಂ, ಈಗ ಅವರು ನಂತರ ಬಂದು ಹಿಂಗೆಲ್ಲ ಮಾತಾಡ್ಕೊಂಡು ಹೋದರೆ High command ಯಾವಾಗ ಮಾತಾಡಬೇಕು ಅವಾಗ ಮಾತಾಡ್ತಾರೆ.
ಸರ್, ಈಗ ಸಚಿವರುಗಳು ಹೇಳ್ತಾ ಇರುವಂತದ್ದು ಇದು ಆಡಳಿತದ ಮೇಲೆ effect ಆಗ್ತಿದೆ.
Does not matter. ಯಾರು ಯಾವ ಸಚಿವರು ಹೇಳಿರೋದು ಗವರ್ನೆನ್ಸ್ ಮೇಲೆ ಇದರಲ್ಲಿ
ಸತೀಶ್ ಜಾರಕಿ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ,
ಪರಮೇಶ್ವರ್ ಹೇಳಿದ್ದಾರೆ,
ನೋಡಿ, ಅವ್ರೇನು ಹೇಳಿದ್ದಾರೆ, ಇವ್ರದೆಲ್ಲ ಇದು ಇದೆ, High command ಉತ್ತರ ಕೊಡುತ್ತೆ ಅಂತ ಹೇಳ್ತಾರೆ.
ಪರಮೇಶ್ವರ್ ಆ ಮಾತಿಗೆ ಸಮ್ಮತಿ ಸೂಚಿಸಿದ್ದಾರೆ, ಮಧ್ಯಪ್ರವೇಶ ಮಾಡಿ, ಹಾ
ಉತ್ತರ ಯಾವಾಗ ಕೊಡಬೇಕು, ಮಧ್ಯಪ್ರವೇಶ ಯಾವಾಗ ಮಾಡಬೇಕು ಮಾಡ್ತಾರೆ.
ಅಧಿಕಾರಿಗಳ ಮಾತು ಕೇಳ್ತಾ ಇಲ್ಲ, ಇದು ಎಫೆಕ್ಟ್
ಸರ್
ಯಾರು ಹೇಳಿದ್ದು?
ಆಗ್ತಾ ಇದೆ ಅನ್ನುವಂಥದ್ದು
ಇಲ್ಲ
ಸರ್
ಹೇಳಿದ್ದಾರೆ ಸರ್.
ಇಲ್ಲ ಇಲ್ಲ, ಅಧಿಕಾರಿಗಳು ಯಾಕೆ ಮಾತು ಕೇಳಲ್ಲ?
ನೋಟಿಸ್ ಕೊಟ್ ಸರ್ ನೋಟಿಸ್ ಕೊಟ್ಟ ಮೇಲೂ ಕೂಡ ಮಾತಾಡಬೇಡಿ ಅಂದ್ಮೇಲೂ ಕೂಡ ನಿಮ್ಮ ಶಾಸಕರು ಮಾತನಾಡ್ತಾ ಇದ್ದಾರೆ.
ಸರ್ಕಾರ ನಮ್ಮದೇ ಅಲ್ಲ.
ಸೊ High command ಗೆ ಎಲ್ಲೋ ಒಂದು ಕಡೆ ಈ ವಿಚಾರವಾಗಿ ಅಲ್ಲ ಮತ್ತೆ ಮಾತಾಡ್ತಾ ಇದ್ದಾರೆ.
ಈಗ ಆಗಲೇ ನೋಟಿಸ್ ಕೊಟ್ಟು ಸಾಕಷ್ಟು ಜನರಿಗೆ ಇದು ಆಡ್ತಾರೆ. ಯಾರೇ ಅವ್ರಿಗೆ ಮತ್ತೆ ನೋಟಿಸ್ ಕೊಡ್ತಾರೆ ಯಾವಾಗ what ಈಗ ಏನಾಗ್ತದೆ?
ಇಕ್ಬಾಲ್ ಹುಸೇನ್ ಮತ್ತೆ ಕೊಪ್ಪಳದಲ್ಲಿ ರಿಪೀಟ್ ಮಾಡ್ಯಾವ್ರೆ ಸರ್, ರಾಯಚೂರಲ್ಲಿ.
ಇಲ್ಲ ಗೌಡ್ರು, ನೀವೇ ಬಂದು ಮೈಕ್ ನಮ್ಮ ಮುಂದೆ ಇಟ್ಟು ನೀವು ಕೇಳಿಸ್ತೀರ, ನಾವು ಏನು ಹೇಳೋದು? ನೀವು ನೀವು ಒಂದು ಒಂದು ಒಂದೆರಡು ದಿನ ನೀವೆಲ್ಲರೂ ಸುಮ್ಮನೆ ಆಗ್ಬಿಟ್ರೆ ಆಟೋಮೆಟಿಕ್ ಹಂಡ್ರೆಡ್ ಪರ್ಸೆಂಟ್
ಯಾರ್ ಯಾರು ಯಾರ್ದು ರಿಯಾಕ್ಟ್ ತಗೊಳ್ಳೋದು ಬೇಡವಾ ಸರ್?
ಸರ್, ನಾವು ನಿಮ್ಮನ್ನು ಕೇಳ್ತಾ ಇದೀವಿ ಸರ್, ನೀವು ಹೇಳ್ತಿಲ್ವಲ್ಲ ಮತ್ತೆ.
ಇಲ್ಲ. ಆ್ಯಕ್ಷನ್ ಆ್ಯಕ್ಷನ್ ನಿಮ್ಮದು, ರಿಯಾಕ್ಷನ್ ನಮ್ಮದು ಆಗಿಬಿಟ್ಟಿದೆ.
ಸರ್, ನಾವು ನಿಮ್ಮನ್ನು ಕೇಳ್ತಿದೀವಿ, ನೀವು ಹೇಳ್ತಿಲ್ವಲ್ಲ, ಅವ್ರು
ಈಗ ನೀವ್ ಹೇಳಿ
ಅದಕ್ಕೆ ಹೇಳ್ತಾ ಇರೋದು, ನೀವು
ಯಾಕೆ ಹೇಳ್ತಿದ್ದಾರೆ ಅಂತ ಅವ್ರ
ಎಲ್ಲದು ಅವ್ರವ್ರಿಗೆ
ಕೇಳೋದು ನಿಲ್ಲಿಸಿ,
ಮನ್ಸಲ್ಲಿ ಇರೋದಲ್ವಾ?
ಅಲ್ಲ ಸರ್, Priyank ಖರ್ಗೆ
ಕೇಳೋದು ನಿಲ್ಲಿಸಿ, ಇದು ಎಲ್ಲ ಚರ್ಚೆನೆ.
ಅವ್ರ ಮನ್ಸಲ್ಲಿ ಇದ್ರೆ ಹೇಳ್ತಾರೆ
ಅವ್ರಿಗೂ ಈ ಕ್ವಶನ್ ಕೇಳ್ತೀವಲ್ಲ ಸರ್, Priyank Kharge ಅವ್ರಿಗೂ ಈ ಕ್ವಶನ್ ಕೇಳ್ತೀವಲ್ಲ,
ಅದೇ High command ಅಂತ ಹೇಳ್ತಾ ಇದ್ದೀನಲ್ಲ,
Priyank Kharge ಅವರು ವಿವೇಚನೆ ಇಟ್ಕೊಂಡು ಮಾತಾಡಿರ್ತಾರೆ ಸರ್.
ಅವ್ರಿಗೆ ಯಾಕೆ ಕೇಳಲ್ಲ ಸರ್ ಅವ್ರುಗಳು?
ಅವರು ಹೇಳ್ತಾರೆ ನೀವು ಕೇಳಕ್ಕೆ ರೆಡಿ ಇಲ್ಲ, ಹಿಂಗೆ ಹತ್ತು ಸರಿ ಸುತ್ತಿ ಬಳಸಿ ಭವಿಷ್ಯ ಕಾಲ ಭೂತಕಾಲದಲ್ಲೇ ಕೇಳ್ತಾರೆ.
ಸರ್ ಅವ್ರದೇ ತಲೆ ಅಲ್ಲ ಸರ್, ಅವರೇ ಆನ್ಸರ್ ಮಾಡ್ಬೇಕಲ್ಲ ಅಲ್ಟಿಮೇಟ್ಲಿ. Yes sir.
ನಿಮ್ಗಿಂತ ಹುಷಾರಿದಾರ? ನಾವೆಲ್ಲರೂ ನಿಮ್ಗಿಂತ ಹುಷಾರಿದ್ದೀವ? ವಿರೋಧ ಪಕ್ಷದ ನಾಯಕರು ಮತ್ತು ಬಿ ಜೆ ಪಿ ರಾಜ್ಯಾಧ್ಯಕ್ಷರು ಮೇಲ್ಗಡೆ ದುಡ್ಡು ಕೊಟ್ಟು ಇವತ್ತು ಅವ್ರ ಸ್ಥಾನವನ್ನು ಉಳಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? It's their party affair, why am I bothered and why are they bothered about us? ಈಗ ವೀರೇಂದ್ರ ಪಪ್ಪಿ ಅವ್ರ ಕಸ್ಟಡಿನಲ್ಲಿದ್ದಾರಲ್ರಿ, ಯಾರು ಕಸ್ಟಡಿನಲ್ಲಿದ್ದಾರೆ? E D. E D ಯಾರ ಕ ಯಾರ ಕೈಗೊಂಬೆ? ಸೆಂಟ್ರಲ್ಲು. ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಸರ್ದಾರ್ ಪಟೇಲ್ ಆದಮೇಲೆ ಅತ್ಯಂತ ಪವರ್ಫುಲ್ ಹೋಮ್ ಮಿನಿಸ್ಟರ್ ಯಾರು? ಅಮಿತ್ ಶಾ ಅವರಲ್ಲ. ಅಮಿತ್ ಶಾ ಅವರಿಂದ ದಾಖಲೆ ತರಿಸ್ರಿ, ಅಮಿತ್ ಶಾ ಅವರಿಂದ ದಾಖಲೆ ತರಿಸಿ, ತರಿಸ್ಬಿಟ್ಟು ಹಿಂಗೆ ಹೇಳಿ ಕಾಂಗ್ರೆಸ್ನವರೇ ಹಿಂಗಿದೆ ಅಂದ್ಬಿಟ್ಟು ಸುಮ್ಮನೆ ಮಾತಾಡೋ ಚಪ್ಪಳಕ್ಕೆ ಇವರು ಮಾತಾಡ್ತಾರೆ ಅಂದರೆ ನಾವೇನು ಉತ್ತರ ಕೊಡೋಕ್ಕಾಗಲ್ಲ ಅದಕ್ಕೆ.
Sir, C M dinner meeting ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸರ್.
sir.
ಕ್ಯಾಬಿನೆಟ್ ರೀಶಫಲ್ ಆಗೋ ಹಿನ್ನೆಲೆಯಲ್ಲಿ
ನೋಡಿ ಇವರೇ ಸಾವಿರ ಕರೆಸ್ತಾರೆ, ನಾಟಿ ಕೋಳಿ ತಿನ್ನಿಸ್ತಾರೆ, ಅದಕ್ಕೂ ನಿಮ್ಗೆ ಆಕ್ಷೇಪ ಇದ್ದರೆ ನಾನು ಏನು ಮಾಡ್ತಾರೆ?
ನಮ್ಮ ಆಕ್ಷೇಪ ಅಲ್ಲ ಸರ್, ಚರ್ಚೆ
ಹಿರಿಯ ಹಿರಿಯ
ಈಗ ನಮ್ಮ ಈಗ ಎಕ್ಸಾಂಪಲ್ಲು
ಆಗ್ತಿದೆ ಅನ್ನೋದಷ್ಟೇ.
ಸಚಿವರನ್ನ ಹಿರಿಯ ಸಚಿವರಿಗೆ ಮಾಹಿತಿ ಕೊಡ್ತಾರೆ, ನಿಮ್ಮನ್ನ ಕೈ ಬಿಡ್ತೀವಿ ಅಂತ ಹೇಳಿ.
ಇಲ್ಲ ಒಂದು ನಿಮಿಷ, ಇಲ್ಲ ಒಂದು ನಿಮಿಷ. ಈಗ ಏನಾಗ್ತದೆ, ನಮ್ಮ ಕಡೆ ನಾಟಿ ಕೋಳಿ ಮಾಡೋದಿಲ್ಲ. ಸಿ ಎಮ್ ಸಾಹೇಬ್ರು ಕರೆದ್ರೆ ನಾವು ಹೋಗ್ಬಿಟ್ಟು ನಾವು ಅದು
ಸೋಮವಾರ ಕರೆದಿದ್ದಾರೆ
ಅಂದ್ರೆ
ಸವಿದ್ಬಿಟ್ಟು
ಅಲ್ಲ ಸರ್,
ಅಂದ್ರೆ ನಿಮಗೆ
ಬರ್ತೀವಿ.
ಸೋಮವಾರ ಕರೆದಿದ್ದಾರಲ್ಲ ಸರ್.
ಮೆನುನು ಬಂದಿದೆ ಸರ್?
ಹಾಂ, ಸೋಮ ನನಗೆ ಸೋಮವಾರ ಮಂಗಳವಾರ ಏನಿಲ್ಲ, ಮೇ ನನಗೆ ಗೊತ್ತಿಲ್ಲ, ನಂದು ನನ್ನ ಬಯಕೆ ಅದು.
ಸರ್ ಮೆನುನು ಬಂದಿದೆ ಸರ್ ಹಂಗಾದ್ರೆ?
ಈಗ ಅಲ್ಲಿ ಅವತ್ತು ನೀವು ಈಗ ನೀವು ಹೇಳ್ದಂಗೆ ಸೋಮವಾರ ಇದೆ ಅಂತ ನನಗೆ ಉಳಿಲಿಲ್ಲ.
ವಿಚಾರಗಳ ಮೆನುನು ಬಂದಿದೆ ಸರ್ ಹಂಗಾದ್ರೆ?
ಈಗ ಅದು ನಾನು ಹೇಳೋಕ್ಕಾಗ್ತದೆ ನನಗೆ ಇದೇ ಬೇಕು ಅದೇ ಬೇಕು ಅಂತ?
ಅಲ್ಲ ಸರ್, ವಿಚಾರಗಳ ಮೆನುನು ಬಂದಿದೆ ಹಂಗಾದ್ರೆ?
ನಾವು ಬರೇ ನಮ್ಮದು ವಿಶ್ಫುಲ್ ಥಿಂಕಿಂಗ್ ಅಷ್ಟೇ, ಕೊಟ್ಟರೆ ಅದನ್ನೇ ಸವ ಅದನ್ನೇ ತಿಂದು ಬರ್ತೀವಿ. ಇದ್ರ ಬರೀ ಮುದ್ದೆ ಸೊಪ್ಪಿನ ಸಾರು ತಿಂದ್ರೂ ಅದೇ ತಿಂದು ಬರ್ತೀವಿ. ಆಮೇಲೆ ನಮ್ಮ ಸಿ ಎಮ್ ಅವರು ಊಟಕ್ಕೂ ಕರಿಬಾರ್ದಂದರೆ ಹೆಂಗೆ?
ಅಲ್ಲ, ಊಟಕ್ಕೆ ಕರಿಬಾರ್ದು
ನಾಳೆ ಡಿ ಸಿ ಎಮ್ ಕರೀತಾರೆ, ಅದಕ್ಕೂ ಬೇಡ ಅಂತೀರಾ? ನಾನು ಕರಿತೀನಿ ನಮ್ಮ ಸಹೋದ್ಯೋಗಿಗೆ, ಅದಕ್ಕೂ ಬೇಡ ಅಂತೀರಾ?
ಸರ್.
ಸರ್, ನಾರ್ಮಲ್ ಆಗಿ ಸಿ ಎಂ ಬಜೆಟ್ ವೇಳೆ ಮತ್ತೆ ಸೆಷನ್ ವೇಳೆ ಕರೆದಿದ್ರೆ ಯಾರಿಗೂ ಏನು ಆಕ್ಷೇಪಣೆ ಇಲ್ಲ
ಈಗ ನಾನು ಹೇಳ ಏ ಇಲ್ಲ, ಡಿಸ್ಟ್ರಿಕ್ಟ್ ವೈಸ್ ಕರೆದಿದ್ರಲ್ಲ, ಅವಾಗೂ ನೀವು ಆಕ್ಷೇಪ ಪಟ್ರಿ.
ಸರ್, ನಮ್ದು ಆಕ್ಷೇಪ ಇಲ್ಲ ಸರ್,
ಸಾರಿ, ನಿಮ್ಮ ಸ್ನೇಹಿತರು ಬಿ ಜೆ ಪಿಯವರು.
ನಮ್ಮ ಆಕ್ಷೇಪ ಅಲ್ಲ ನೀವು ಊಟ ಮಾಡೋದಕ್ಕೆ.
ಸರ್, ಈಗ ಕೆಲ ಹಿರಿಯ ಸಚಿವರುಗಳು ಒತ್ತಾಯ ಮಾಡ್ತಾ ಇದ್ದಾರೆ ಸರ್, High Command ಈ ಗೊಂದಲಕ್ಕೆ ತೆರೆ ಎಳಿಬೇಕು, ಮಧ್ಯಪ್ರವೇಶ ಮಾಡಬೇಕು ಅಂತ ಹೇಳಿ.
ಯಾಕಂದ್ರೆ ಹಾದಿ ಬೀದಿಯಲ್ಲಿ ಶಾಸಕರುಗಳು ಮಾತಾಡ್ತಿದ್ದಾರೆ, ಇದೆಲ್ಲದೂ ಕೂಡ ಆಡಳಿತದ ಮೇಲೆ ಎಫೆಕ್ಟ್
ಪರ್ಮೆ ಪವರ್ ಶೇರಿಂಗ್ ಬಗ್ಗೆ
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ನೀವು ಹೇಳ್ತಾ ಇರೋದು ನೀವು ಹೇಳ್ತಾ ಇರೋದೇ ನಾನು ಹೇಳ್ತಾ ಇರೋದಲ್ವ.
ಬೀಳುತ್ತೆ ಅಂತ.
ಹಾದಿ ಬೀದಿನಲ್ಲಿ ಮಾತಾಡಿದ್ರೆ ಅದಕ್ಕೆ ಮಾನ್ಯತೆ ಕೊಡೋದಿಲ್ಲ. ಮಾಧ್ಯಮ ಮುಂದೆ ಬಂದರೆ, ಮಾಧ್ಯಮ ಮುಂದೆ ಬಂದು ನಾನು ಮಾತಾಡಿದ್ರೆ ಅದಕ್ಕೆ ಮಾನ್ಯತೆ ಇಲ್ಲ.
sir. High command
high ಅದೇ High Command ಅವರೇ ಹೇಳಬೇಕಲ್ಲ. High Command ಯಾರು? ಖರ್ಗೆ ಸಾಹೇಬ್ರು ಹೇಳಬೇಕು, ರಾಹುಲ್ ಗಾಂಧಿ ಅವ್ರು ಹೇಳಬೇಕು, ಸೋನಿಯಾ ಗಾಂಧಿ ಅವರು ಹೇಳಬೇಕು.
ಅವರು ಮೌನ ವಹಿಸಿದ್ದಾರೆ ಸರ್.
ಹಾಂ, ಈಗ ಅವರು ನಂತರ ಬಂದು ಹಿಂಗೆಲ್ಲ ಮಾತಾಡ್ಕೊಂಡು ಹೋದರೆ
ಖರ್ಗೆ ಅವರು ಈ ಪ್ರಶ್ನೆಗೆ ಉತ್ತರನೇ ಕೊಡ್ತಾ ಇಲ್ಲ.
ಸರ್, ಈಗ ಸಚ್ ಸಚಿವರುಗಳು ಹೇಳ್ತಾ ಇರುವಂತದ್ದು ಇದು ಆಡಳಿತದ ಮೇಲೆ effect ಆಗ್ತಿದೆ.
High Command ಯಾವಾಗ ಮಾತಾಡಬೇಕು ಅವಾಗ ಮಾತಾಡ್ತಾರೆ. ಡಸ್ not matter. ಯಾರು ಯಾವ ಸಚಿವರು ಹೇಳಿರೋದು ಗವರ್ನೆನ್ಸ್ ಮೇಲೆ ಇದರಲ್ಲಿ
ಸತೀಶ್ ಜಾರಕಿ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ,
ಪರಮೇಶ್ವರ್ ಹೇಳಿದ್ದಾರೆ,
ನೋಡಿ, ಅವ್ರೇನು ಹೇಳಿದ್ದಾರೆ, ಇವ್ರದೆಲ್ಲ ಇದು ಇದೆ, High Command ಉತ್ತರ ಕೊಡುತ್ತೆ ಅಂತ ಹೇಳ್ತಾರೆ.
ಪರಮೇಶ್ವರ್ ಆ ಮಾತಿಗೆ ಸಮ್ಮತಿ ಸೂಚಿಸಿದ್ದಾರೆ, ಮಧ್ಯಪ್ರವೇಶ ಮಾಡಿ. ಹಾ,
ಉತ್ತರ ಯಾವಾಗ ಕೊಡಬೇಕು, ಮಧ್ಯಪ್ರವೇಶ ಯಾವಾಗ ಮಾಡಬೇಕು ಮಾಡ್ತಾರೆ.
ಅಧಿಕಾರಿಗಳ ಮಾತು ಕೇಳ್ತಾ ಇಲ್ಲ, ಇದು ಎಫೆಕ್ಟ್
sir
ಯಾರು ಹೇಳಿದ್ದು?
ಆಗ್ತಾ ಇದೆ ಅನ್ನುವಂಥದ್ದು
ಇಲ್ಲ
sir
ಹೇಳಿದ್ದಾರೆ ಸರ್.
ಇಲ್ಲ ಇಲ್ಲ ಅಧಿಕಾರಿಗಳು ಯಾಕೆ ಮಾತು ಕೇಳಲ್ಲ?
notice ಕೊಟ್ ಸರ್ ನೋಟಿಸ್ ಕೊಟ್ಟ ಮೇಲೂ ಕೂಡ ಮಾತಾಡಬೇಡಿ ಅಂದ್ಮೇಲೂ ಕೂಡ ನಿಮ್ಮ ಶಾಸಕರು ಮಾತನಾಡ್ತಾ ಇದ್ದಾರೆ.
ಸರ್ಕಾರ ನಮ್ಮದೇ ಅಲ್ಲ.
ಸೊ High Command ಗೆ ಎಲ್ಲೋ ಒಂದು ಕಡೆ ಈ ವಿಚಾರವಾಗಿ ಅಲ್ಲ ಮತ್ತೆ ಮಾತಾಡ್ತಾ ಇದ್ದಾರೆ
ಈಗ ಆಗಲೇ ನೋಟಿಸ್ ಕೊಟ್ಟು ಸಾಕಷ್ಟು ಜನರಿಗೆ ಇದು ಆಡ್ತಾರೆ. ಯಾರೇ ಅವ್ರಿಗೆ ಮತ್ತೆ ನೋಟಿಸ್ ಕೊಡ್ತಾರೆ.
ಇಕ್ಬಾಲ್ ಹುಸೇನ್ ಮತ್ತೆ ಕೊಪ್ಪಳದಲ್ಲಿ ರಿಪೀಟ್ ಮಾಡ್ಯಾವ್ರೆ ಸರ್, ರಾಯಚೂರಲ್ಲಿ.
ಯಾವಾಗ ಯಾವಾಗ what ಈಗ ಏನಾಗ್ತದೆ, ಇಲ್ಲ ಗೌಡ್ರು ನೀವೇ ಬಂದು ಮೈಕ್ ನಮ್ಮ ಮುಂದೆ ಇಟ್ಟು ನೀವು ಕೇಳಿಸ್ತೀರ, ನಾವು ಏನು ಹೇಳೋದು? ನೀವು ನೀವು ಒಂದು ಒಂದು ಒಂದೆರಡು ದಿನ ನೀವೆಲ್ಲರೂ ಸುಮ್ಮನೆ ಆಗ್ಬಿಟ್ರೆ ಆಟೋಮೆಟಿಕ್ ಹಂಡ್ರೆಡ್ ಪರ್ಸೆಂಟ್
ಯಾರ್ ಯಾರು ಯಾರ್ದು ರಿಯಾಕ್ಟ್ ತಗೊಳ್ಳೋದು ಬೇಡವಾ ಸರ್?
ಸರ್, ನಾವು ನಿಮ್ಮನ್ನು ಕೇಳ್ತಾ ಇದೀವಿ ಸರ್, ನೀವೇ ಹೇಳ್ತಿಲ್ವಲ್ಲ ಮತ್ತೆ
ಇಲ್ಲ. ಆ್ಯಕ್ಷನ್ ಆ್ಯಕ್ಷನ್ ನಿಮ್ಮದು, ರಿಯಾಕ್ಷನ್ ನಮ್ಮದು ಆಗಿಬಿಟ್ಟಿದೆ.
ಸರ್. ನಾವು ನಿಮ್ಮನ್ನು ಕೇಳ್ತಿದೀವಿ, ನೀವು ಹೇಳ್ತಿಲ್ವಲ್ಲ, ಅವ್ರು
ಈಗ ನೀವೇ
ಅದಕ್ಕೆ ಹೇಳ್ತಾ ಇರೋದು, ನೀವು
ಯಾಕೆ ಹೇಳ್ತಿದ್ದಾರೆ ಅಂತ. ಅವ್ರ
ಎಲ್ಲದು ಅವ್ರವ್ರ
ಕೇಳೋದು ನಿಲ್ಲಿಸಿ,
ಮನ್ಸಲ್ಲಿ ಇರೋದಲ್ವಾ?
ಅಲ್ಲ ಸರ್,
ಕೇಳೋದು ನಿಲ್ಲಿಸಿ,
ಅವ್ರ
Priyank ಖರ್ಗೆ ಅವ್ರಿಗೆ ಈ ಕ್ವಶನ್
ಇದು ಎಲ್ಲ ಚರ್ಚೆನೆ.
ಮನ್ಸಲ್ಲಿದ್ರೆ ಹೇಳ್ತಾರೆ.
ಕೇಳ್ತೀವಲ್ಲ ಸರ್, Priyank Kharge ಅವ್ರಿಗೂ ಈ ಕ್ವಶನ್ ಕೇಳ್ತೀವಲ್ಲ,
ಅದೇ High Command ಅಂತ ಹೇಳ್ತಾ ಇದ್ದೀನಲ್ಲ,
Priyank Kharge ಅವರು ವಿವೇಚನೆ ಇಟ್ಕೊಂಡು ಮಾತಾಡಿರ್ತಾರೆ ಸರ್.
ಅವ್ರಿಗೆ ಯಾಕೆ ಕೇಳಲ್ಲ ಸರ್ ಅವ್ರುಗಳು?
ಅವರು ಹೇಳ್ತಾರೆ ನೀವು ಕೇಳಕ್ಕೆ ರೆಡಿ ಇಲ್ಲ, ಹಿಂಗೆ ಹತ್ತು ಸರಿ ಸುತ್ತಿ ಬಳಸಿ ಭವಿಷ್ಯ ಕಾಲ ಭೂತಕಾಲದಲ್ಲೇ ಕೇಳ್ತಾರೆ.
ಸರ್, ಅವ್ರದೇ ತಲೆ ಅಲ್ಲ ಸರ್, ಅವರೇ ಆನ್ಸರ್ ಮಾಡ್ಬೇಕಲ್ಲ ಅಲ್ಟಿಮೇಟ್ಲಿ. Yes sir.
ನಿಮ್ಗಿಂತ ಹುಷಾರಿದಾರ? ನಾವೆಲ್ಲರೂ ನಿಮ್ಗಿಂತ ಹುಷಾರಿದೀವಾ?